ಮಧ್ಯಾಹ್ನ ತನಕ, ಯಾಕಂದರೆ ಶುಕ್ರವಾರ ದಿನ ಬದಲಿಸಿ ಅಂತಂದ್ಬಿಟ್ಟು ಅವರು ಚುನಾವಣಾ ಆಯೋಗಕ್ಕೆ ಮನವಿ ಕೂಡ ಮಾಡಿದರು. ಇವನ್ ಕೇರಳದಲ್ಲೂ ಕೂಡ ಇವತ್ತು ಮತದಾನ ಪ್ರಕ್ರಿಯೆ ಇದೆ, ಅದನ್ನು ಬದಲಿಸಿಕೊಡಿ ನಮಗೆ ಕಷ್ಟ ಆಗುತ್ತೆ ಅಂತೇಳಿ. ಬಟ್ ಅದು ಯಾಕಂದರೆ ಚುನಾವಣಾ ಆಯೋಗ ಉತ್ತರ ಭಾರತದ ಕೆಲವು ರಾಜ್ಯಗಳಲ್ಲಿ ಪರ್ಟಿಕ್ಯುಲರ್ಲಿ ಒಂದು ಹಬ್ಬದ ಕಾರಣಕ್ಕಾಗಿ ದಿನಾಂಕವನ್ನು ಬದಲಿ ಮಾಡಿತ್ತು, ಅದನ್ನೇ ಇಟ್ಕೊಂಡು. ಬಟ್ ಅದು ಏನಾಯಿತು ಗೊತ್ತಿಲ್ಲ. ಸೊ ಹಾಗಾಗಿ
ಬಟ್ ಇಲ್ಲ, ಇವರು ಪಾದರಾಯನ್ಪುರ ಹೋಗಿದ್ರು ಬಹುಶಃ ದಿವಿತ್, ಅಲ್ಲಿ ಕ್ಯೂ ಗಟ್ಲೆ ಸಿಕ್ಕಾಪಟ್ಟೆ ರಶ್ ಇತ್ತು. ಆ ಮುಸಲ್ಮಾನ್ ಬಾಂಧವರೇ ಬಂದ್ಬಿಟ್ಟು ಅಲ್ಲೇನೋ ಮತಯಂತ್ರ ಬೇರೆ ಕೈ ಕೊಡ್ತು ಅಂತ ಹೇಳಿ ಆಲ್ಮೋಸ್ಟ್ 1-1.5 ಕಿಲೋಮೀಟರ್ ಕ್ಯೂ ನಿಂತ್ಬಿಟ್ಟು ಓಟ್ ಹಾಕು ಕೂಡ ಬೆಳಗ್ಗೆ 9-10 ಗಂಟೆ ಸಮಯದಲ್ಲಿ ಬಹುಶಃ.
ಎಷ್ಟೊತ್ತು ಟೈಮು ಎಷ್ಟು? ಅದೇ ಅಫ್ಕೋರ್ಸ್ ಅಂದರೆ ಎರಡು ಆಪ್ಷನ್ ಇಟ್ಕೊಂಡಿದ್ದಾರೆ ಅವರು ಮುಸ್ಲಿಮ್ಸ್ ವೋಟರ್ಸು. ಒಂದೋ ಬೆಳಿಗ್ಗೆ ಬೇಗ ಮುಗಿಸ್ಬಿಡ್ಬೇಕು, ಅದಾದ್ರೆ ನಮಾಜಿನ ನಂತರ, ನಮಾಜ್ ಆಗೋದು 3, 3:30 ಆಗುತ್ತಲ್ಲ, 2 ಗಂಟೆ ನಂತರ ಬಹುಶಃ ಆ ಮತದಾನ ಪ್ರಕ್ರಿಯೆ ಜಾಸ್ತಿ ಆಗುತ್ತೆ ಅಂತ ಒಂದು ಅನುಮಾನ ಕಾಡ್ತಾ ಇದೆ ನನಗೆ.
ಇಲ್ಲ, 2. ಅನುಮಾನ ಏನಲ್ಲ, 2 ಗಂಟೆ ಮೇಲೆ ಹಾಗೆ ಆಗುತ್ತೆ.
2 ಗಂಟೆ ಮೇಲೇ. ಹೌದು,
ಮತ್ತೆ 11 ಗಂಟೆ ತನಕ ತುಂಬ ಚೆನ್ನಾಗಾಗಿರುತ್ತೆ.
ಓಕೆ. ಅಲ್ಲ, ಇದು ಅದು ದೊಡ್ಡ ಆ ಥರ ಶುಕ್ರವಾರ ಆಗಿರುವಂಥದ್ದು ಸ್ವಲ್ಪ ಮುಸ್ಲಿಂ ಬಾಂಧವರಿಗೆ ಸ್ವಲ್ಪ ಎಡರು ತೊಡರಾಗ್ತಾ ಇದೆಯಾ ಅಂತ
ಹೌದು. ಮಧ್ಯ ಒಂದು 2-3 ಅವರು ಬಿಸಿಲೊತ್ತಲ್ಲಿ ನಮಾಜ್ ಟೈಮು, ಆ ನಮಾಜ್ ಟೈಮಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ
ಗೊತ್ತಾಯಿತು. ಅದೇ ಸ್ಮಿತಾ ಅವರು ಹೇಳ್ದಂಗೆ ಬೆಳಗ್ಗೆ ಯಾಕೆ ಪಾದರಾಯನಪುರದಲ್ಲಿ ಆ ಕ್ಯೂ ಇತ್ತು ಅಂತಂದರೆ ಮುಗಿಸ್ಬಿಡುವ ಅಂತ ಬಂದಿರ್ತಾರೆ, ಕ್ಯೂ ಜಾಸ್ತಿ ಆಗಿರುತ್ತೆ ಅಂತೇಳಿ.
because of this reason. ಹೌದು.
Thank you Divith. Okay, once again ನಮ್ಮ ಸಮೀಲ್ ಅವರೇ, ಈಗ ಈ ಬಾರಿ ನಾನು ಬೆಳಗ್ಗೆ ಮಾತಾಡ್ತಾ ಇದ್ದೆ, ಪ್ರತಿ ಸಲ BJP ಒಂದು ಚಮಕ್ ಕೊಡುತ್ತೆ, ಎಲೆಕ್ಷನ್ ಚಮಕ್ ಅಂತಿರುತ್ತೆ, ಒಂದು ಹೊಸ ಫೇಸು, ಯಾರಿಗೂ ಗೊತ್ತಿಲ್ಲ. ಈಗ MLC ಚುನಾವಣೆಯಲ್ಲಿ ಮತ್ತು MP ಚುನಾವಣೆಯಲ್ಲಿ ಅದನ್ನು ಅವರು ಮಾಡಿದರು, ನಾವೆಲ್ಲ ಹುಡುಕಾಡಬೇಕಾಯ್ತು ಅವರ ಫೋಟೋ ಎಲ್ಲಿದೆ ಅಂತೇಳಿ. ಬೆಳಿಗ್ಗೆ ವಿನಾಯಕ್ ಭಟ್ ಮೂರೊಂದು ಮಾತನ್ನು ಹೇಳ್ತಾ ಇದ್ರು, BJPಯಲ್ಲಿ ಹೊಸ ಮುಖ ಅಂತಂದರೆ ಒಂದೇ, ಚೌಟ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ. ಮೈಸೂರಲ್ಲಿ ಮಹಾರಾಜರು ಗೊತ್ತಿರುವಂಥದ್ದು, ಬಟ್
ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ ಆ ಭಾಷೆಯದೇ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ಕಾಂಗ್ರೆಸ್ನಲ್ಲೂ ಹಾಗಲ್ಲ, ಆ ಮಕ್ಕಳೇ ಆಗಿರ್ಬೋದು, ಆದರೆ 10 ರಿಂದ 15 ಜನ ಹೊಸ ಮುಖಗಳು ಅಂತೇಳಿ. ಚುನಾವಣಾ ಸಬ್ಜೆಕ್ಟ್ ಮಾತಾಡುವಾಗ ಇದು ಕೂಡ ಈಗ ನೀವು ಹೇಳಿದ್ರಿ ಫ್ರೀ ಗ್ಯಾರಂಟಿಗಳು ಏನು ಮಹಿಳೆಯರಿಗೆ ಸಿಕ್ಕಿದೆ, ಅವರು ಯಾವ ರೀತಿ ಓಟ್ ಹಾಕ್ತಾರೆ ಅಂತೇಳಿ. ಈ ಹೊಸ ಮುಖಗಳು ಇದನ್ನು ನೋಡುವಂಥ ಪರ್ಟಿಕ್ಯುಲರ್ ವರ್ಗ ಯಾವುದು?
ಈಗ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸೃಷ್ಟಿಯಾದ ಸಾಂದರ್ಭಿಕ ಮುಖಗಳಿವು.
ಓಕೆ,
ಮಂತ್ರಿಗಳಿಗೆ ನೀವು ಟಿಕೆಟನ್ನು ಕೊಡಿ ಅಂತಂದಾಗ ಅವರಿಗೆ ಟಿಕೆಟ್ ನಾವು ಒಪ್ಪಲ್ಲ, ನಾವು ಮಂತ್ರಿ ಸ್ಥಾನ ಬಿಟ್ಕೊಡಕ್ ಆಗಲ್ಲ ಅಂತಂದಾಗ ಸರಿ, ಇನ್ ಬೇರೆ ಇನ್ಯಾರು ಗೆಲ್ಲಕ್ಕೆ ಶಕ್ತಿ ಇರೋರು ಯಾರು?
ಹೌದೌದು,
ಈ ಮುಖಗಳು ಇವು, ಸಾಂದರ್ಭಿಕ ಮುಖಗಳು.
ಸಾಂದರ್ಭಿಕ ಶಿಶು ಅಲ್ಲ, ಸಾಂದರ್ಭಿಕ ಮುಖಗಳು. ಓಕೆ,
ಈಗ ಮಂತ್ರಿ ಮಕ್ಕಳಿಗೆ ಕೊಟ್ಟುಬಿಟ್ರೆ ಶತಾಯ ಗತಾಯ ಅವ್ರು ನಿಂತಿದ್ದಕ್ಕಿಂತ ಹೆಚ್ಚಾಗಿ ಮಕ್ಕಳ ಪರ ಕ್ಯಾಂಪೇನ್ ಮಾಡ್ತಾರೆ. ಅವ್ರಿಗೆ ಅವರೇ ನಿಂತರೆ ಎಷ್ಟು ಅದಕ್ಕೆ ಗಂಭೀರತೆ ಇರುತ್ತೋ ಅದಕ್ಕಿಂತ ಜಾಸ್ತಿ ಮಕ್ಕಳಿಗೋಸ್ಕರ ಮಂತ್ರಿಗಳು ಓಡಾಡ್ತಾರೆ ಅನ್ನೋ.
ಹೌದು, ಆಮೇಲೆ ಮಕ್ಕಳು ಬೈಕೊಂಡು ಓಡಾಡ್ತವೆ.
ಹೀಗಾಗಿ ಮಂತ್ರಿಗಳ ಮಕ್ಕಳು ಅನಿವಾರ್ಯ ಸಂದರ್ಭದಲ್ಲಿ ಅನಿವಾರ್ಯ ನಾಯಕರಾಗಿ, ಕ್ಯಾಂಡಿಡೇಟ್ಗಳಾಗಿ, ಹೊಸ ಮುಖಗಳಾಗಿ ಹೊರಹೊಮ್ಮಿದ್ದಾರೆ ಅಂತ ನಮಗೆ ಇದು ಗೊತ್ತಾಗ್ತಾ ಇದೆ.
ಡೆಫಿನೆಟ್ಲಿ
ಬಟ್ ಅದನ್ನು ಮೀರಿ ಈ ಚುನಾವಣೆಯ ಫಲಿತಾಂಶ ಒಂದು ರೀತಿಯಲ್ಲಿ ಈ ಚುನಾವಣೆಯ ರೀತಿ, ಈ ಚುನಾವಣೆಯ ಸ್ಟ್ರಾಟಜೀಸ್ ಇದೆಯಲ್ಲ, ಅದು ಕೇವಲ ರಾಷ್ಟ್ರ ರಾಜಕಾರಣ ಅಲ್ಲ, ರಾಜ್ಯ ರಾಜಕಾರಣದ ಮೇಲೂ ಪ್ರಭಾವ ಬೀರುವಷ್ಟು ತನ್ನ ವೈಶಿಷ್ಟ್ಯವನ್ನು ಒಳಗೊಂಡಿದೆ ಅಂತ ಹೇಳಿ.
ಒಳಗೊಂಡಿದೆ.